ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
2010.
Alto.
ಹಾಂ, ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ?
ಎಲ್ಲ ರನ್ನಿಂಗ್ ಐತೆ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಆಗಿದೆ ನಿಮಗೆ ಒಂದು 94,000 ನೋಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಇದು ಆಲ್ಟೋ ಎಷ್ಟು ಬರ್ತದೆ ಮೈಲೇಜು?
ಹ್ಞೂ.
ಆಲ್ಟೋ ಎಷ್ಟು ಕೊಡುತ್ತೆ ಮೈಲೇಜು?
ಮೈಲೇಜಾ?
ಹ್ಞೂ.
ಬರುತ್ತೆ ನಿಮಗೆ 24.
24 ಕೊಡುತ್ತೆ.
ಹ್ಞೂ.
ಇದು ಫೀಚರ್ಸ್ ಏನು ಬರುತ್ತೆ ಗಾಡಿದು?
ಫೀಚರ್ಸು?
ಗಾಡಿದು ಆಲ್ಟೋದು.
ಫೀಚರ್ಸು AC, power steering ಬರೀ.
AC.
Central lock.
System ಏನಿಲ್ವಾ ಗಾಡಿ ಒಳಗಡೆ?
ಹ್ಞೂ.
ಬಾಡಿ ಲೈನ್ ಚೆನ್ನಾಗಿದೆ? ಬಾಡಿ ಲೈನ್ ಹೊರಗಡೆ?
ಇಲ್ಲ.
ನೀಟಾಗಿದೆ ಬಾಡಿ ಲೈನು ಹೊರಗಡೆ ಗಾಡಿ?
ಸೂಪರ್ ಇದೆ, ಸೂಪರ್ ಐತೆ.
ಇದೆಲ್ಲಿದೆ ಲೊಕೇಶನ್ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಆಲ್ಟೋ ರೇಟು?
ಹ್ಞೂ.
ಆಲ್ಟೋಗೆ ಎಷ್ಟು ಹೇಳ್ತೀರಾ ರೇಟು?
ರೇಟಾ?
ಹ್ಞೂ.
ಆಲ್ಟೋಗೆ ರೇಟು 1,45,000 ಹೇಳ್ತಾ ಇದ್ದೀವಿ.
1.45.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ಡೆಡ್ ಫೈನಲ್ 1,35,000 ರೂಪಾಯಿ ಕೊಡ್ತೀವಿ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
1.35 ಫೈನಲ್ ಕೊಡ್ತೀರಾ ಆಲ್ಟೋ ಗಾಡಿ?
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಏನೋ ಗಾಡಿದು?
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ ಆಲ್ಟೋ?
2010.
ಹತ್ತರ ಮಾಡಲು.
AC, power steering, second owner, Mysuru passing.
ಹ್ಞೂ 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 1.35 ಫೈನಲ್ ಅಲ್ಲ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 1.35ಕ್ಕೆ ಗಾಡಿ ಕೊಡಿ ಅಣ್ಣ.
ಸರಿ.
Thank you.
Okay.